ಇಲ್ಲಿ ನರಗುಂದ ಟೌನ್ ಒಳಗೆ ಸರ್ ಇದು. ಬ್ಯಾಟ್ರಿ ಡೌನ್ ಮಾಡಿರಿ, ಬ್ಯಾಟ್ರಿ ಡೌನ್. ಯಾಕಂತ ಹಾಂ, ಇಲ್ಲಿ ನರಗುಂದ ಟೌನ್ ಒಳಗೆ ಸರ್ ಇದು. ನರಗುಂದ ಟೌನ್ ಒಳಗೆ ಇಲ್ಲಿ ರಾಣಿ ಚೆನ್ನಮ್ಮ ನಗರದೊಳಗೆ, ಆ ರಾಣಿ ಚೆನ್ನಮ್ಮ ನಗರದೊಳಗೆ ಇಲ್ಲಿ ಏನು ಹೆಸರು ಹೇಳಿ ಸರ್ ತಮ್ಮದು?
ಗಂಗಾಧರ್ ಜೈನ.
ಗಂಗಾಧರ್ ಜೈನರ್ ಅವ್ರ ಮನೆಯೊಳಗೆ ನಮ್ಮ ಅಂದಾನೆ ಸರ್ ಅವರು ಫೋನ್ ಹಚ್ಚಿದ್ರು ನಮ್ಗೆ. ಹಿಂಗಾಗಿ ಈಗ ಯಾಕಂದ್ರೆ ಇಲ್ಲಿ ಹೊರಬಿಸಕತ್ತಲ್ರಿ, ಯಾವ್ದಾರ ಇದಕ್ಕೆ ಮಳಿಗೆ ಬಂದಿರ್ತಾವ್ರೆ. ಈ ಡಾಂಬರ್ ಗುಳಿಗೆ ಅವ್ನ ಹಾಕಿ ಹಾಕ್ಬೇಕ್ರೆ. ಒಂದೇ ಸೆಕೆಂಡ್ ರೀ ಅದು.
ಸರ್, ಒಳ್ಳೇದಾಯ್ತು.
ತಡ್ರಿ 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 ತಡ್ರಿ.
ಹಾ, ಅಲ್ಲಿ ಬಂತು ನೋಡಿ ಸರ್.
ತಡ್ರಿ ತಡ್ರಿ, ಒಂದೇ ಸೆಕೆಂಡ್. ಏ ಭಯಂಕರ ಡೇಂಜರ್ ನೋಡ್ರಿ ಸರ್ ಇದು. ಏ ಇದು ಭಾಳ ದೊಡ್ಡದೈತಲ್ರಿ ಇದು.
ಯಾವ್ದ್ರಿ ಇದು ಸರ್?
ಇಂಡಿಯನ್ ಕಾಮನ್ ಕರೇಟ್ ನೋಡ್ರಿ ಸರ್ ಇದು.
ಇಂಡಿಯನ್
ಕಾಮನ್ ಕರೇಟ್ ಸರ್ ಇದು. ಭಾಳ ಕಟ್ಟ ಹಾವು ಅಂತಾರೆ ಸರ್ ಇದಕ್ಕೆ. ಸರ್, ಇದು ಅತಿ ದೊಡ್ಡದ ಸೈಜ್, ದೊಡ್ಡ ಸೈಜ್, ಬಿಗ್ ಸೈಜ್ ಐತಿ ಸರ್ ಇದು. ಬಿಗ್ ಸೈಜ್ ಐತಿ ಇದು. ನೋಡ್ರಿ ಇದು. ಇದು ಮೋಸ್ಟ್ ವಾಂಟೆಡ್ ರೀ, ಮೋಸ್ಟ್ ವಾಂಟೆಡ್ ಸರ್ ಇದು. ತಡ್ರಿ, ಭಯಂಕರ ಐತ್ರಿ. ಒಂದೇ ಸೆಕೆಂಡ್. ಸರಿ ಸರಿ ಸರಿ, ನೀವು ನನಗೆ ಯಾಕೆ ಇದು ಮಾಡಕತ್ರಿ? ಏನು ಸರಿ, ತಳಗೆ ಬರ್ರಿ ಸರಿ. ನೋಡ್ರಿ, ಯಾಕಂದ್ರೆ ಏ ನಾಗರಾವಲ್ ಸರ್ ಇದು.
ನಾಗರಹಾವ್ ಸರ್ ಅದು?
ನಾಗರಾವಂಕಿನ 14 ಪಟ್ಟು ವಿಷಕಾರಿ ಹಾವ್ರಿ ಇದು. ಹಾಂ, ಇದು ಮೋಸ್ಟ್ ಡೇಂಜರ್ ಸರ್ ಇದು. ಒಂದು ಏ ಸರ, ನೀವು ಕೈ ಬಿಡ್ರಿ, ಇದನ್ನಾರ ಮಾಡ್ರಿ, ಇಡುವೆ ಕರೆಕ್ಟಾಗಿ ಇಡುವೆ ಮಾಡಿ ಕರೆಕ್ಟ್. ನೋಡ್ರಲ್ಲ.
ಮ್ಯಾಗರ ಹತ್ರಿ.
ಸರ, ಭಯಂಕರ ಡೇಂಜರ್ ಇದು. ಹೌದಲ್ರಿ? ದೊಡ್ಡ ಸೈಜ್ ನಾನು ನೋಡೇ ಇಲ್ಲ.
ಬಾ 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 ಬಾ. ಇದೆಲ್ಲ ಯಾಕೆ ಕುಂತವಪ್ಪ?
ಕಾಲ್ ಮೇಲೆ ಬಿದ್ದೈತಿ.
ಹಾಂ ಸರ, ಭಯಂಕರ ಡೇಂಜರ್ ಹಾವು.
ಎಷ್ಟು ಒಂಥರ.
ಭಾಳ ಆಕ್ಟಿವ್.
ಡೇಂಜರಾ?
ಹಾಂ.
ನಾಗರಾವ್ಕಿಂತ ಡೇಂಜರಾ?
ಹೌದು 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 ಸರ್. ಕೇಳ್ರಿ ನೀವು ಮಂಜುನಾಥ್ ನಾಯಕ್ ಅವ್ರು ಕೇಳ್ರಿ. ಇದು ಇಂಡಿಯನ್ ಕರೇಟ್ ಇದು. ಇಂಡಿಯನ್ ಕಾಮನ್ ಕರೇಟ್ ಅಂತಾರ, ಕಟ್ಟಾವ್ ಅಂತಾರ ಇದಕ್ಕೆ ಸರ್. ಹಾ, ಈ ಹಾವು ರೀ ರಾತ್ರಿ ಹೊತ್ನ್ಯಾಗ ಭಾಳ ಇದ್ರ ಚಲಾವಣೆ. ಹಾವಿನ ಹಾವನ ನುಗ್ತದ ಸರ್ ಇದು. ಇದ್ರ ಮುಖ್ಯ ಆಹಾರ ಏನಂತಂದ್ರೆ ವೆನಮ್ಸ್ ಇಲ್ಲದ ಹಾವು ನುಗ್ತದ ಸರ್ ಇದು. ಹಿಂಗಾಗಿ ಭಯಂಕರ ಡೇಂಜರ್ ಹಾವು ಸರ್ ಇದು. ಯಾಕಂದ್ರೆ ಇದು ಹೊಳೆಯಿಂದ ಉಸು ಮುಖಾಂತರ ಬರಾಕತ್ತಾವ್ರಿ ಇವು ಹಾವು. ಯಾಕಂದ್ರೆ ಇಲ್ಲಿ ಭಯಂಕರ ಇದು. ಯಾಕಂದ್ರೆ ಈ ಹಾವು ಇಲ್ಲಿ ಇರುವುದಲ್ಲ ಸರ್ ಇದು.
ಮತ್ತೆ ಯಾಕೆ ಐತ್ರಿ ಇದು?
ಅಂದ್ರೆ ಎಲ್ಲಾ ಕಡೆ ಅದಾವ್ರಿ ಸರ್ ಇವು. ಈಗ ಬರಾಕತ್ತೈತ್ರಿ ಈಗ ಇದು ಈ ಹಾವು ಹೊಳಿ ಮುಖಾಂತರ ಅಲ್ರಿ. ಈ ಸೈಜ್ ನಾನು ನೋಡೇ ಇಲ್ಲ, ಇಷ್ಟು ದೊಡ್ಡ ಸೈಜ್ ನಾನು ರೆಸ್ಕ್ಯೂ ಇದ್ದಿದ್ದ ಈ ಸೈಜ್ ನೋಡೇ ಇಲ್ಲ ಸರ್ ನಾನು.
ಸರ್, ಕಡದ್ರ?
ಕಡದ್ರೆ ಇಮಿಡಿಯೇಟ್ ಸರ್. ಇದಕ್ಕೆ ಏನಂದ್ರೆ ಟೈಮಿಂಗ್ ಇಲ್ಲ ಸರ್ ಇದಕ್ಕೆ. ಕಡಿದಿದ್ದ ಗೊತ್ತಾಗಲ್ಲ ಸರ್. ಎಲ್ಲಾ ಹಾವು ಕಡಿದಿದ್ ಗೊತ್ತಾಕತಿ. ಇದು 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 ಕಡಿದಿದ್ ಗೊತ್ತಾಗಲ್ಲ. ಬೆಚ್ಚನ್ ಜಾಗ, ಬೆಚ್ಚನ್ ಜಾಗ ನೋಡ್ದ ಸರ್ ಇದು ಬರೇ. ಈ ಬೆಚ್ಚನ್ ಜಾಗಕ್ಕ ಇದು ಇದು ನೋಡಿ ಕೇಸಿ ಗರ್ಮಿ ಕಡಿದೈತಿ ಸರ್ ಇದು. ಇದು ಹಿಡಿಯಲ್ರಿ, ಹಿಡಿಯಿಲ್ಲ.
ನಾಗರಾವ್ ಮಾತ್ರ ಹಿಡಿ ಇರ್ತದ.
ಸರ, ಇದನ್ನ ಒಂದು ಡಬ್ಬಿ ಹೋಗ್ತಾರ ಯಾರ?
ಸರ್, ಓಪನ್ ಮಾಡಿ ಡಬ್ಬಿ.
ಓಪನ್ ಮಾಡಿ. ಡಬ್ಬಿ ಮುಚ್ಚಿ ಈಚೆ ಕಡೆ ಸರ್, ನೀವು ಈಚೆ ಕಡೆ ಇಡ್ರಿ.
ತೆಳಗಿಟ್ಟವ್ರಿ. ಏ ಇಲ್ಲ, ಸೀದಾ ಇಡ್ರಿ.
ಇರ್ಲಿ ಇರ್ಲಿ, ಅಷ್ಟೇ ಇರ್ಲಿ. ಅಷ್ಟೇ ಎಲ್ಲ ಬೂತ್ ಅಲ್ಲೇ ಇಡ್ರಿ. ಇಡ್ರಿ.
ಇವ್ರ ಅಂಕಲ್ ಬರತ್ತ ಇದು ಮೂರನೇ ಸತನ, ಎರಡನೇ?
ನಮ್ಮಲ್ಲೇ ಅಲ್ಲ, APMC ಒಂದು ಹಿಡಿದ್ರೆ ಅದು ಕರಿ ನಾಗರಾಮ ಅಲ್ರಿ ಅದು. ಫಾಸ್ಟ್ ಅದು ಇನ್ನೂ ಏನ್ ತಿಂದಿಲ್ಲ ಅದು ಫಾಸ್ಟ್.
ಅಂದ್ರ ಈ ಕಟ್ಟಿಗೆಗಿತ್ತಲ್ರಿ ನಾವ್.
ಒಂದ್ ಈಟ್ ಏನಾರ ರಟ್ ಗಿಟ್ಟ ಪ್ಲೇಟ್ ತೊಗೊಂತೀರನ?
ಸರಿ, ನಿಧಾನ, ನಿಧಾನ. ಹಾ, ಅದು ಹಂಗೆ. ಬಾಯಿ ಮುಂದದ್ರಿ.
ಡೇಂಜರ್ ಅದು. ಅರ್ಧ ಐತ್ರಿ ಅದು ಪ್ಲೇಟ್ ಅದು.
ಹಾ, ಹೌದು. Thank you sir, thank you very much.
ಕರ್ನ ಗಾಲ ಕರ್ದು ಕೂಡ ಬರ್ತಿರಲ್ಲ ಅದು.
ಏ, ನಮ್ಮ ನಂಬರ್ ಸೇವ್ ಐತಿ ಅವ್ರ ಕಡೆ.
ಸರ್, ಅದು ಮುಟ್ಟಿಸ ಕೊಡಿದ್ರ ಬಲ ಜಲ್ದಿ. ಭಾಳ ಆಕ್ಟಿವಿಟಿ ಇರ್ತೈತಿ ಸರ್. ಇನ್ನ ನಾಗರ ಹಿಡಿದು.
ನಾನು ಏನ್ ಗೊತ್ತಾ? ಇವ್ರು ಬಿಟ್ಬಿಡು ನಂಗಂದ್ರ ನಾನು ಹೇಳಿದೆ, ಇವತ್ತು ಬಿಡ್ತೀನಿ, ನಾಳೆ ಅಲ್ಲಿ ಬರ್ತಾ, ನಾಳೆ ಇನ್ನೊಮ್ಮೆ ಹುಡುಗರು
ಸರ್, ಬೆಚ್ಚನ ಜಗದೊಳಗ ಅದ ಹಾಸಿಗೆ ಏನ ನಾವು ಹೊರಗಡೆ ಮಕ್ಕೊಂತೀವಲ್ರಿ, ಮನ್ಸದಾನಿ ಕಟ್ಕೋಬೇಕು ಸರ್. ಇದು ಬೆಚ್ಚನ ಹಾಸಿಗೆ ಒಳಗೆ ಬುಡಕ್ ಬಂದು ಕಡಿತೈತೆ ಸರ್. ಕಡಿಯೋದಿಲ್ಲ ಖರೆ, ಆದ್ರೆ ಕಡಿತ ಮತ್ತೆ ಹೊಳ್ಯಾಡುವಾಗ ಅದು ಕಡಿತಂದ್ರೆ ಗೊತ್ತಾಗಲ್ಲ. ಇದ್ರದ್ದು ಹಲ್ ತುಂಬ ವಿಷಯ ಸರ್ ಇದು.
ಹೌದಲ್ರಿ?
ಬಾಯಿ ಹಲ್ ತುಂಬ. ನಾಗರಾಮಕ್ಕೆ ಎರಡನೇ ಹಲ್ನ್ಯಾಗ ಹಾವು.
ಹೌದು, ಎರಡು ಎರಡು ಇರ್ತದೆ. ಇದು ರೀ?
ಇದು ಸಣ್ಣಗ ರಾಟಿ ಹಲ್ಲ ಇರ್ತೈತಲ್ಲ, ಹಂಗ ಇರ್ತೈತ್ರಿ ಇದ್ರ ಹಲ್ಲದ ವಿಷಯ. ಕಡಿಯೋದು ಗೊತ್ತಾಗಲ್ಲ ಸರ್. ಇದು ಈ ಸಿಂಟಮ್ಸ್ ಹೆಂಗ್ ಗೊತ್ತಾಗತ್ತ ಅಂದ್ರೆ, ಇದು ಒಂದ್ 10 ನಿಮಿಷ ಬಿಟ್ಟ ಮ್ಯಾಗ ಮನುಷ್ಯಾಗ ಮಕ್ಕೊಂಡಾಗ ಯಾಕೆ ಸಾಯ್ತಾನ ಅಂತಾರೆ ಇದ ಸರ್. ಸಿಂಟಮ್ಸ್ ಗೊತ್ತಾಗಲ್ಲ. ಅದು ಕಡಿತ ಇದು ಈ ದ್ವಾಮರ್ ಕಡ್ದಂಗ ಇರ್ತೈತೆ ಸರ್. ಇನ್ನು ನಾಗರಾವ್ ಕಡಿದ್ರೆ ಇಲ್ಲಿ ಬಾಯ್ತೈತಿ, ಹಚ್ಚಕತ್ತಿ, ಏ ಇದು ನಾಗರಾವ್ ಕಡ್ದಿರ್ಬೋದು ಅನ್ಸತ್ತೆ.
ನೋಡಪ್ಪ ಕೇಳಿಸ್ಕೊ.
ಇಮಿಡಿಯೇಟ್ ಇದು ಈ ಗೋಣ ಐತಲ್ಲ ಸರ್, ಇದು ಹೇಳುದಿಲ್ಲ ಸರ್. ಇದು ಇಷ್ಟ.
ಲಾಕ್.
ಲಾಕ್ ಹಿಂಗೆ ಹಿಂಗೆ ಆಕತಿ, ಹಿಂಗೆ ತಳಗ ಬೀಳ್ತೈತಿ, ಕಣ್ಣು ಮುಚ್ಚಿ ಬಿಡ್ತೈತಿ, ಒಟ್ಟು ಭಯಂಕರ ಹಿಂಗೆ ಹಿಡ್ತೈತಿ ಸರ್.
ಡೈರೆಕ್ಟ್ ನರಕ ಅಟ್ಯಾಕ್ ಆಕೈತಲ್ರಿ.
ಹ್ಞೂ ರೀ, ಇದು ವಿಷಯನ ಜಾಸ್ತಿ ರೀ ಇದು.
ಅಲ್ರಿ, ಅದಲ್ಲೇನ ಇದು ಅದು ಮಿಂಚು.
ಅಲ್ರಿ, ಭಾಳ ಅಲ್ರಿ, ಡೇಂಜರ್ ಹಾವು ರೀ ಇದು. ಎಲ್ಲದಕ್ಕಿಂತ ಡೇಂಜರ್ ಹಾವು.
ಉಳ್ದಕ್ಕಿರ ಬದುಕ್ತಾರ, ಇದು ಬದುಕೋದೇ ಇಲ್ಲ ಅಲ್ಲಿ.
ಅಲ್ರಿ, ತೊಗೊಂಡ್ ಹೋಗಿ ಬದುಕ್ಬೋದು ಸರ, ಇಲ್ಲ ಅನ್ನೋಂಗಿಲ್ಲ. ಆದ್ರೆ ಏನದ, ಇಮಿಡಿಯೇಟ್ ವಿಷಯ ಅದ್ರ.
ಇಮಿಡಿಯೇಟ್.
ಆದ್ರೆ ನಮ್ಮ ಸನ್ನಿದ್ರಾಗ ಸಿಗುದಿಲ್ಲ ಅದು.
ಇಲ್ಲ ಹಾವು ಇಲ್ಲಿ.
ಹಿಂಗೈತೆ ಸರ್ ಅದಕ್ಕೆ.
ಈ ಕಡೆ ಎಲ್ಲ ಈಗ ಜಾಸ್ತಿ ಬರಾಕತ್ತಾವಲ್ರಿ, ಹಂಗಾಗಿ.
ಅಂದ್ರೆ ಉಸ್ಕಿನ ಒಳಗೆ ಬರ್ತಾವ ಸರ್ ಇದು. ಹೊಳಿ ಒಳಗೆ ಒಂದಿಟ್ಟು ಡೌನ್ ಮಾಡ್ರಿ ಲೈಟ್. ಇದು ಹೊಳಿ ಒಳಗೆ ಜಾಸ್ತಿ ರೀ ಇದು. ಅಂದ್ರೆ ನೀರಾಗೂ ಬದುಕ್ತದ ಸರ್ ಇದು, ಹೊರಗೂ ಬದುಕ್ತದೆ.